Hi guys, welcome back to my YouTube channel, that is Swapna's tutorial. So ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ 3rd Sem BComನ ಕನ್ನಡ ಪೊಯಮ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾವುದು ಅಂದರೆ ರೂಪು ಜವ್ವನವಿರಲು ಕುಲದ ಮಾತೇಕೆ ಅಂತ ಹೇಳಿ ಇದನ್ನು ಬರೆದಿರೋದು ರಾಘವಾಂಕ ಅವರು. ಸೊ ಈ ಒಂದು ಪೊಯಮ್ನ ನಾನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಇದು ನಾನು ಡೀಟೇಲ್ಡ್ ಪೊಯಮ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅಂದರೆ ಇಲ್ಲಿ ನಾನು ಏನಲ್ಲಿ ನಮಗೆ ಬುಕ್ಕಲ್ಲಿ ಕೊಟ್ಟಿದ್ದಾರಲ್ಲ ಪೊಯಮ್ನ ನಾನು ಓದಲ್ಲ, ಬಟ್ ಏನು ಅಂದರೆ ಅದು ಸಮ್ಮರಿನ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ, ಓಕೆನಾ? ಈಗ ನಾವು ಡೈರೆಕ್ಟಾಗಿ ಪೊಯಮಿಗೆ ಬರೋದಾದರೆ ಇದು ಕಂಪ್ಲೀಟಾಗಿ ಹರಿಶ್ಚಂದ್ರನ ಕಾವ್ಯದಲ್ಲಿ ಒಂದು ಆಯ್ದ ಭಾಗ ಆಗಿದೆ, ಓಕೆನಾ? ಅಂದರೆ ರಾಘವಾಂಕ ಕವಿ ಏನಿದಾರಲ್ಲ ಅವ್ರು ಬರೆದಿರುವಂಥ ಒಂದು ಹರಿಶ್ಚಂದ್ರನ ಕಾವ್ಯದಿಂದ ಒಂದು ಆಯ್ದ ಭಾಗ, ಅಂದರೆ ಅದರಿಂದ ಒಂದು ಭಾಗನ ನಮಗೆ ಇಲ್ಲಿ ಪೊಯಮ್ ಆಗಿ ಕೊಟ್ಟಿರೋದು, ಓಕೆನಾ? ಸೊ ಇಲ್ಲೇನಾಗುತ್ತೆ ಅಂದರೆ ಒಂದು ಸಮುದ್ರ ಮಂಥನ ಏನಿದೆಯಲ್ಲ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸಮುದ್ರದ ಮಂಥನ ನಡಿಬೇಕಾದ್ರೆ ಅದರಿಂದ ಒಂದು ವಿಷದ ಹೊಗೆ ಹೊರ ಬಂದಂತೆ, ಅಂದರೆ ಒಂದು ವಿಷದ ಹೊಗೆ ಏನಿದೆಯಲ್ಲ ಅದು ಹೊರ ಬಂದಂತೆ ಕಪ್ಪಾಗಿದ್ದ ಜಲದೇವತೆಗಳು ಮನುಷ್ಯನ ರೂಪನನ್ನು ತಾಳಿ ಹರಿಶ್ಚಂದ್ರನ ಬಳಿಗೆ ಬರ್ತಾರೆ, ಓಕೆನಾ? ಅಂದರೆ ಇವಾಗ ನಿಮಗೆ ಗೊತ್ತಿದೆ ಸಮುದ್ರನ ಮಂಥನ ಅನ್ನೋದನ್ನ ಮಾಡಬೇಕಾದ್ರೆ ಅದರಿಂದ ಒಂದು ಹೊಗೆ ಅನ್ನೋದು ಹೊರ ಬರುತ್ತಲ್ಲ, ಅದೇ ರೀತಿ ಒಂದು ಕಪ್ಪಾಗಿದ್ದ ಜಲದೇವತೆಗಳು ಏನು ಮಾಡ್ತಾರೆ ಅಂದರೆ ಮನುಷ್ಯನ ರೂಪವನ್ನು ತಾಳ್ಬಿಟ್ಟು ಹರಿಶ್ಚಂದ್ರನ ಬಳಿಗೆ ಬರ್ತಾರೆ, ಓಕೆನಾ? ಹರಿಶ್ಚಂದ್ರನ ಬಳಿಗೆ ಬಂದ್ಬಿಟ್ಟು ಆ ಅನಾಮಿಕ ಸ್ತ್ರೀಯರೇನಿರ್ತಾರಲ್ಲ ಅವ್ರನ್ನ ಇಲ್ಲಿ ಗಾಣದ ರಾಣಿಯರು ಅಂತಲೂ ಹೇಳಿ ಕರೀತಾರೆ, ಓಕೆನಾ? ಈ ಗಾಣದ ರಾಣಿಯರು ತಮ್ಮ ಗತಿ, ಗಮಕ, ನಗೆ, ತಿರುಪು, ನುಡಿ, ಕುಣಿತ ಇಂಥ ಅವ್ರಿಗಿರುವಂಥ ಎಲ್ಲ ಕಲೆಗಳನ್ನು ಒಂದು ಹರಿಶ್ಚಂದ್ರನ ಬಳಿ ತೋರಿಸಿ ಅವನ ಒಂದು ದುಃಖ ಏನಿದೆಯಲ್ಲ, ಹರಿಶ್ಚಂದ್ರನ್ಗೆ ಆಗಿರುವಂಥ ಒಂದು ದುಃಖ ಏನಿದೆಯಲ್ಲ ಅದನ್ನು ತೊಳಿಬೇಕು ಅಥವಾ ಅದನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಆ ಗಾನದ ರಾಣಿಯರು ಬರ್ತಾರೆ, ಓಕೆನಾ? ಸೊ ಇಲ್ಲಿ ಹರಿಶ್ಚಂದ್ರ ಫಸ್ಟ್ ಏನು ಮಾಡ್ತಿದ್ದಾರೆ ಅಂದರೆ ಎಕ್ಕಲಕ್ಕ ಅಂತ ಹೇಳಿ ಇರ್ತಾರೆ, ಓಕೆನಾ? ಈ ಎಕ್ಕಲಕ್ಕನ ಬಳಿ ಸೇವಕನಾಗಿ ಕೆಲಸ ಅನ್ನೋದನ್ನ ಮಾಡ್ತಿರ್ತಾರೆ. ಇದರಿಂದ ಅವ್ರಿಗೆ ಅಂಜಿಕೆಯಿಂದ, ಅಂದರೆ ಅವ್ರಿಗೆ ಒಂಥರ ಅನ್ನಿಸ್ಬಿಟ್ಟು ಮುನಿ ರಕ್ಕಸನ ಬನಕ್ಕೆ ಬರ್ತಾರೆ, ಅಂದರೆ ಒಂದು ಕಾಡಿಗೆ ಬರ್ತಾರೆ ಹರಿಶ್ಚಂದ್ರ, ಓಕೆನಾ? ಯಾಕೆ ಅಂದರೆ ಇವರು ಫಸ್ಟೇ ರಾಜ ಆಗಿರೋ ರೀಸನಿಂದ ರಾಜ ಈ ಥರ ಸೇವಕನಾಗಿ ಕೆಲಸ ಮಾಡೋದು ಅವ್ರಿಗೂ ಕೂಡ ಇಷ್ಟ ಆಗಿರಲ್ಲ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ಸೀದಾ ಅಲ್ಲಿಂದ ಕಾಡಿಗೆ ಬಂದುಬಿಡ್ತಾರೆ, ಓಕೆನಾ? ಸೊ ಅವಾಗ ಅವ್ರೇನು ಮಾಡ್ತಾರೆ ಅಂದರೆ ತನ್ನ ಗುರುವಾಜ್ಞೆಯನ್ನು ಅಳಲುತ್ತಾನೆಯೇ ಹೊರತು ಕನಸಿನಲ್ಲಿ ಕಂಡ ಭಯದಿಂದಲ್ಲ ಅಂತ ಇಲ್ಲಿ ಹೇಳ್ತಾರೆ, ಓಕೆನಾ? ಅದಕ್ಕೆ ಏನಾಗುತ್ತೆ ಅಂದರೆ ಆ ಸಮಯಕ್ಕೆ ಸರಿಯಾಗಿ ಎಲ್ಲ ಆಭರಣಗಳನ್ನು ಗಾಣದ ರಾಣಿಯರಿಗೆ ಕೊಟ್ಟು ಬಿಡುತ್ತಾನೆ. ಅಂದರೆ ಹರಿಶ್ಚಂದ್ರ ಅವ್ರು ಏನು ಮಾಡ್ತಾರೆ ಅಂದರೆ ಅವ್ರ ಹತ್ರ ಇದ್ದಂಥ ಎಲ್ಲ ಆಭರಣಗಳು ಏನಿದೆಯಲ್ಲ ಕಂಪ್ಲೀಟ್ ಆಭರಣಗಳನ್ನೆಲ್ಲ ಒಂದು ಗಾಣದ ರಾಣಿಯರು ಏನಿರ್ತಾರಲ್ಲ, ಅಂದರೆ ಒಂದು ಅನಾಮಿಕ ಸ್ತ್ರೀಯರು ಏನಿರ್ತಾರಲ್ಲ ಅವ್ರಿಗೆ ಅವ್ರು ಹಾಕಿದಂತಹ ಎಲ್ಲ ಆಭರಣಗಳನ್ನು ಕೂಡ ಅವರು ಕೊಟ್ಬಿಡ್ತಾರೆ, ಓಕೆನಾ?
ಆವಾಗ ಅಲ್ಲಿದ್ದಂತಹ ಗಾಣರಾಣಿಯರು ಅಥವಾ ಒಂದು ಸ್ತ್ರೀಯರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಹರಿಶ್ಚಂದ್ರನ್ಗೆ ಏನೋ ಹೇಳಕ್ಕೆ ಟ್ರೈ ಮಾಡ್ತಾರೆ. ಏನು ಹೇಳಕ್ಕೆ ಟ್ರೈ ಮಾಡ್ತಾರೆ ಅಂದರೆ, ಬಡತನದ ಹೊತ್ತಿಗೆ ಆನೆ ದೊರೆತರೆ ಏನು ಪ್ರಯೋಜನ, ನೀರು ಒಣಗಿದ ಹೊತ್ತಿಗೆ ತುಪ್ಪ ದೊರೆತರೆ ಏನು ಪ್ರಯೋಜನ, ಕಾಯಿಲೆ ಬಂದವರಿಗೆ ಸುಂದರಿ ಸಿಕ್ಕರೆ ಏನು ಪ್ರಯೋಜನ, ಸಾಯುವ ಹೊತ್ತಿಗೆ ರಾಜ್ಯ ಸಿಕ್ಕಿದರೆ ಏನು ಪ್ರಯೋಜನ ಎಂದು ಹೇಳುತ್ತಾ ಅರಸನಿಗೆ ಮುತ್ತಿನ ಸುತ್ತಿಗೆಗಳನ್ನು ಕೊಟ್ಟು, ನೀನು ನಮಗೆ ಒಲಿದು ಈ ಒಡವೆಗಳು ಕೊಟ್ಟರೆ ಏನು ಪ್ರಯೋಜನ ಭೂನಾಥ ಅಂತ ಹೇಳ್ತಾರೆ. ಅಂದರೆ ಇವಾಗ ಅವ್ರು ಹೇಳಿರೋದೇನು ಅಂದರೆ, ಇವಾಗ ಏನು ಅಲ್ಲಿ ಕಂಪ್ಲೀಟಾಗಿ ಭೂಮಿನೇ ಒಣಗೋಗಿರುತ್ತೆ ಆಯಿತಾ, ಅಂಥ ಜಾಗದಲ್ಲಿ ಅಥವಾ ನೀರೇ ಒಣಗೋಗಿದೆ, ಓಕೆನಾ, ಅಂಥ ಜಾಗದಲ್ಲಿ ಅಲ್ಲಿ ತುಪ್ಪ ದೊರಕಿದರೆ ಏನು ಪ್ರಯೋಜನ? ಅಂದರೆ ಸಮಯಕ್ಕೆ ಸಿಗದೇ ಇರುವಂಥ ವಸ್ತುಗಳು ನಮಗೆ ಸಿಕ್ಕಿದ್ರೂ ಏನು ಪ್ರಯೋಜನ ಅಂತ ಇಲ್ಲಿ ಗಾನರಾಣಿಯರು ಹೇಳ್ತಿದ್ದಾರೆ. ಯಾಕೆ ಅಂದರೆ ಇಲ್ಲಿ ಹರಿಶ್ಚಂದ್ರ ಅವ್ರ ಹತ್ರ ಇರುವಂಥ ಕಂಪ್ಲೀಟ್ ಆಭರಣಗಳನ್ನೆಲ್ಲಾನು ಕೂಡ ಈ ಗಾಣದ ರಾಣಿಯರು ಕೊಟ್ಟರು ಕೂಡ ಅವ್ರಿಗೆ ಅದು ಪ್ರಯೋಜನ ಅನಿಸಲ್ಲ. ಯಾಕೆಂದರೆ ಹರಿಶ್ಚಂದ್ರನೇ ಅಲ್ಲಿರಬೇಕಾದ್ರೆ ಅದನ್ನೆಲ್ಲ ನಾವು ಹಿಡ್ಕೊಂಡು ಏನು ಪ್ರಯೋಜನ ನಮಗೆ ಅಂತ ಇಲ್ಲಿ ಗಾಣದ ರಾಣಿಯರು ಹೇಳ್ತಿದ್ದಾರೆ, ಓಕೆನಾ. ಸೊ ಅವ್ರು ಹಾಗೆ ಹೇಳ್ತಾರೆ ಏನು ಅಂದರೆ, ಇದರ ಮುಖ್ಯ ಆಶಯವೇನೆಂದರೆ ರೂಪು ಮತ್ತು ಯೌವನ ಇರುವಾಗ ಕುಲದ ಬಗ್ಗೆ ಯೋಚಿಸಬಾರದು. ಹಾಗೆಯೇ ಸಮಯ ಮೀರಿ ಹೋದ ಮೇಲೆ ಯಾವುದೂ ವಸ್ತು ಸಿಕ್ಕರೂ ಅದರಿಂದ ಪ್ರಯೋಜನವಿಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ನಮ್ಗೆ ಏನೇ ಇವಾಗ ಸಮಯಕ್ಕೆ ತಕ್ಕಂತೆ ಯಾವುದು ಇವಾಗ ನಮ್ಗೇನು ನೆಸೆಸರಿ ಇರುತ್ತೆ ನೋಡಿ, ಅದನ್ನು ನಮ್ಗೆ ಆ ಟೈಮಲ್ಲಿ ಸಿಕ್ಕಿದ್ರೆ ಮಾತ್ರ ಅದು ಪ್ರಯೋಜನ. ಅದು ಬಿಟ್ಟು ನಮಗೆ ಬೇಡ ಅನ್ನೋ ಟೈಮಲ್ಲಿ ಸಿಕ್ಕಿದ್ರೆ ಏನು ಪ್ರಯೋಜನ ಅಂತ ಇಲ್ಲಿ ಹೇಳ್ತಿದ್ದಾರೆ, ಓಕೆನಾ. ಇದಾದ್ಮೇಲೆ ನೆಕ್ಸ್ಟು ಹರಿಶ್ಚಂದ್ರನ ಒಂದು ದಾನಶೂರತೆ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ಏನು ಅಂದರೆ, ಹರಿಶ್ಚಂದ್ರ ಅವ್ರು ಏನು ಮಾಡ್ತಾರೆ ಅಂದರೆ, ಅವರ ಒಂದು ಸರ್ವ ಆಭರಣಗಳೇನಿದೆಯಲ್ಲ, ಅವ್ರು ಹಾಕೊಂಡಿದ್ದಂತಹ ಒಂದು ಸರ್ವ ಆಭರಣಗಳನ್ನ ಕೂಡ ಕಂಪ್ಲೀಟಾಗಿ ದಾನ ಅನ್ನೋದನ್ನ ಮಾಡ್ತಾರೆ, ಓಕೆನಾ. ಇದ್ರದ್ದು ಎಕ್ಸ್ಪ್ಲನೇಷನ್ ನಾವು ನೋಡೋದಾದರೆ, ಹರಿಶ್ಚಂದ್ರ ಮಹಾರಾಜನು ತನ್ನ ಸತ್ಯಸಂಧತೆ ಮತ್ತು ದಾನಶೂರತೆಗೆ ಹೆಸರಾಗಿದ್ದರು. ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಅವರು ದಾನಶೂರತೆ ಆಗಿರ್ಬೋದು ಅಥವಾ ಸತ್ಯನ ಹೇಳೋದಕ್ಕೆ ತುಂಬ ಹೆಸರಾಗಿದೆ ಅವರಲ್ವಾ. ಸೊ ಅದಕ್ಕೆ ಅವರು ತನ್ನ ರಾಜ್ಯ ಮತ್ತು ಸಂಪತ್ತುಗಳನ್ನು ಕಳೆದುಕೊಂಡಾಗ ತನ್ನ ಪತ್ನಿ ಮತ್ತು ಮಕ್ಕಳೊಡನೆ ಕಷ್ಟದಲ್ಲಿದ್ದರೂ ಬೇರೆಯವರಿಗೆ ಅವರ ಸರ್ವತಾ ಒಂದು ಆಭರಣಗಳನ್ನು ದಾನವಾಗಿ ನೀಡಿದ್ದರು. ಅಂದರೆ ಅವ್ರಿಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಅವ್ರೇನು ಮಾಡ್ತಾರೆ ಅಂದರೆ, ಹರಿಶ್ಚಂದ್ರ ಅವರು ಅವ್ರು ಹಾಕಿದ್ದಂತಹ ಕಂಪ್ಲೀಟ್ ಆಭರಣಗಳನ್ನೆಲ್ಲ ದಾನ ಮಾಡ್ತಾರೆ, ಓಕೆನಾ. ಇದು ದಾನ ಅಂದರೆ ಅವ್ರಿಗೆ ಇದ್ದಂತಹ ಒಂದು ದಾನಶೂರತೆ ಬಗ್ಗೆ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಅಂದರೆ ಅವರು ಅವ್ರ ರಾಜ್ಯ ತೊರೆದ್ರೂ ಪರವಾಗಿಲ್ಲ, ಅವ್ರಿಗೆ ಕಷ್ಟ ಇದ್ದರೂ ಪರವಾಗಿಲ್ಲ, ಅವ್ರೇನು ಮಾಡ್ತಾರೆ ಅಂದರೆ ಅವ್ರು ಹಾಕಿದಂತಹ ಒಂದು ಆಭರಣಗಳನ್ನು ಕೂಡ ದಾನ ಅದನ್ನ ಮಾಡ್ತಾರೆ, ಓಕೆನಾ. ಇದು ದಾನಶೂರತೆ ಬಗ್ಗೆ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸಮಯದ ಮಹತ್ವದ ಬಗ್ಗೆ ಹೇಳ್ತಾರೆ. ಯಾವ ರೀತಿ ಹೇಳ್ತಾರೆ ಅಂದರೆ, ಹಸಿವಿಲ್ಲದ ಹೊತ್ತು ರುಚಿಕರವಾದ ಊಟ ದೊರಕಿದರೂ, ರೋಗವಿಲ್ಲದ ಹೊತ್ತು ಔಷಧ ದೊರಕಿದರೂ, ಬಿಸಿಲಿಗೆ ಬಂದವನಿಗೆ ತಂಪಾದ ನೆರಳು ಅಥವಾ ಆಭರಣಗಳು ಯಾವುದೂ ಪ್ರಯೋಜನ ನೀಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಇವಾಗ ನಮಗೆ ಬೇಕಾಗಿರೋ ಟೈಮಿಗೆ ನಮ್ಗೇನಾದ್ರು ಇವಾಗ ನನಗೆ ಹುಷಾರಿಲ್ಲ ಅಂದ ತಕ್ಷಣ, ನನಗೆ ಹುಷಾರಿಲ್ಲ ಅನ್ನೋ ಟೈಮಲ್ಲಿ ಔಷಧಿ ದೊರಕಿದ್ರೆ ನನಗೆ ಇವಾಗ ಬೇಗ ಕ್ವಿಕ್ಕಾಗಿ ರಿಕವರ್ ಆಗ್ತೀನಿ. ಬಟ್ ನನಗೆ ಹುಷಾರೇ ಇಲ್ಲ, ಓಕೆನಾ, ಅಂದರೆ ನಾನು ಪ್ರಾಪರಾಗೇ ಇದ್ದೀನಿ, ಓಕೆನಾ, ಆದರೂ ಕೂಡ ನನಗೆ ಔಷಧಿ ತಂದು ಕೊಟ್ಟರೆ ಏನು ಪ್ರಯೋಜನ? ಅದು ಹುಷಾರಿಲ್ಲ ಅನ್ನೋರಿಗೆ ಔಷಧಿ ಕೊಟ್ಟರೆ ಅದೊಂಥರ ನಾನು ನಡೆಯುತ್ತೆ. ಬಟ್ ಹುಷಾರಾಗಿದ್ದು ಪ್ರಾಪರಾಗಿದ್ದರೂ ಕೂಡ ಅಲ್ಲಿ ನನಗೆ ಔಷಧಿ ಸಿಕ್ಕಿದ್ರು ಅದು ಏನು ಪ್ರಯೋಜನ ಅಂತ ಇಲ್ಲಿ ಸಮಯದ ಮಹತ್ವಗಳ ಬಗ್ಗೆ ಹೇಳ್ತಾ ಹೋಗಿದ್ದಾರೆ, ಓಕೆನಾ. ಇದಾದಮೇಲೆ ಒಂದು ದಾನದ ಮಹತ್ವದ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಏನು ಅಂದರೆ, ದಾನ ಮಾಡುವುದು ಇಂದಿನಿಂದಲ್ಲ, ಇಂದಿನಿಂದಲೂ ನಡೆದು ಬಂದ ಸಂಪ್ರದಾಯ. ಅಂದರೆ ಇವಾಗ ದಾನ ಮಾಡ್ತಿದ್ದಾರೆ ಅಂದ ತಕ್ಷಣ ಇವಾಗ ಫಸ್ಟಿಂದನೂ ದಾನನ ಮಾಡಿ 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 ಅದು ಒಂದು ಸಂಪ್ರದಾಯ ಆಗಿ ಬಂದಿದೆ, ಓಕೆನಾ. ಸೊ ಬೇಡಿ ಬಂದವರಿಗೆ ಇಲ್ಲ ಅನ್ನಬಾರದು. ದಾನ ನೀಡಿದರೆ ಬೇಡಿದವರು ನಿರಾಶರಾಗಿ ದುಃಖಪಟ್ಟು ನಿಟ್ಟುಸಿರು ಬಿಡುತ್ತಾರೆ. ಇದರಿಂದ ಭೂಮಿಯ ಮೇಲೆ ಹೆಸರುಳಿದ ದಾನಿಯಾಗಿ ಬೇಡಿದವರು ಕಷ್ಟ ನೀಗಿಸಬೇಕು ಎಂದು ಬೇಡುವವರ ಹರಿಶ್ಚಂದ್ರನು ಹೇಳಿಕೊಡುತ್ತಾರೆ. ಅಂದರೆ ಏನು ಅಂದರೆ, ಇವಾಗ ದಾನ ಮಾಡಿದ ತಕ್ಷಣ ನಾನು ದಾನ ಮಾಡಿದೆ ಮಾಡಿದೆ ಅಂತ ಹೇಳಿ ಹೇಳ್ಕೋಬಾರ್ದು ಅಂತ ಇಲ್ಲಿ ಹೇಳ್ತಿರೋದು, ಓಕೆನಾ. ದಾನದ ಒಂದು ಮಹತ್ವಗಳ ಬಗ್ಗೆ ಹೇಳ್ತಿದ್ದಾರೆ. ಇದಾದಮೇಲೆ ವಂಶದ ಘಟನೆ ಅನ್ನೋದು ನಡೆಯುತ್ತೆ. ಸೊ ಅದ್ರ ಬಗ್ಗೆ ರಾಜ ಕಂಪ್ಲೀಟಾಗಿ ಕೋಪ ಅಂದರೆ ಕಂಪ್ಲೀಟಾಗಿ ಕೋಪ ಬಂದ್ಬಿಡುತ್ತೆ ಇಲ್ಲಿ ಹರಿಶ್ಚಂದ್ರ ಮಹಾರಾಜರಿಗೆ. ಯಾವ ರೀತಿ ಅಂದರೆ, ಸೊ ಇಲ್ಲಿ ಹೇಳ್ತಾರೆ ಏನು ಅಂದರೆ, ಸೂರ್ಯವಂಶದಲ್ಲಿ ಹುಟ್ಟಿದ ರಾಜನಿಗೆ ಸರಿಸಾಟಿಯವರು ಯಾರೂ ಇರಲಿಲ್ಲ. ಅಂತಹ ವಂಶಕ್ಕೆ ಕೆಲ ಜಾತಿಯ ಹೆಂಗಸು ಅಥವಾ ಹೆಂಡತಿಯಾಗಿ ಬಂದರೆ ಕಾಲದ ಒಂದು ಗುಣವೇ ಅಥವಾ ನೆಲದ ಗುಣವೇ ಎಂದು ತಿಳಿದು ರಾಜನಿಗೆ ತೀವ್ರ ಕೋಪ ಬರುತ್ತೆ, ಓಕೆ, ನಾನು ತೀವ್ರ ಕೋಪ ಬರುತ್ತೆ. ಸೊ ಅವಾಗ ಅವರು ಹೇಳ್ತಾರೆ ಏನು ಅಂದರೆ, ಇಲ್ಲಿ ಹರಿಶ್ಚಂದ್ರ ಮಹಾರಾಜರು ಹೇಳ್ತಾರೆ ಏನು ಅಂದರೆ, ಜಾತಿ, ಕುಲ ಮತ್ತು ಶ್ರದ್ಧತೆಯ ಬಗ್ಗೆ ಇಲ್ಲಿ ಚರ್ಚೆ ಅನ್ನೋದನ್ನ ನಡೆಯುತ್ತೆ, ಓಕೆನಾ. ಇಲ್ಲಿ ರಾಜ ಕೋಪಗೊಂಡು ಹೇಳ್ತಾರೆ ಏನು ಅಂದರೆ, ಹಸುವಿನ ಕೆಚ್ಚಲು ಏನಿದೆಯಲ್ಲ ಅದು ಪವಿತ್ರವಾಗಿ ಹಾಲನ್ನು ನೀಡುತ್ತೆ, ಓಕೆನಾ. ಪವಿತ್ರದ ಒಂದು ಹಾಲು ನೀಡಿದ್ರು ಕೂಡ ಹಸು ಮಾಂಸ ತಿನ್ನಲು ಯೋಗ್ಯವೇ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಕಸ್ತೂರಿ ಕೊಡುವ ಮೃಗನಾಭಿ ಪರಿಶುದ್ಧವೇ ಅಂತ ಹೇಳ್ತಾರೆ. ಹಾಗೆ ಉತ್ತಮ ಗುಣಗಳಿಲ್ಲದ ಕುಲದ ಮಾತೇಕೆ ಎಂದು ಇಲ್ಲಿ ಹೇಳುತ್ತಾರೆ. ಅಂದರೆ ನಿಮಗೆ ಗೊತ್ತಿದೆ, ಇವಾಗ ನಾವು ಹಸುವಿನ ಹಾಲು ಎಷ್ಟು ಪವಿತ್ರ ಅಂತ ಹೇಳಿ ಗೊತ್ತು. ಆದರೆ ಆ ಒಂದು ಹಾಲು ಕೊಡುವಂಥ ಹಸುನ ನಾವೇನಾದ್ರು ಸಾಯಿಸಿ ಅದ್ರ ಮಾಂಸ ತಿನ್ನೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಸೊ ಅದ್ರ ಬಗ್ಗೆ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಇವ್ರು ಹೇಳ್ತಾರೆ ಏನು ಅಂದರೆ, ಬಚ್ಚಲ ನೀರು ತಿಳಿಯಾಗಿದ್ದರು, ಅಂದರೆ ಬಚ್ಚಲ ನೀರು ನಾವು ಇಲ್ಲ ಅದು ತುಂಬ ಪ್ಯೂರಿಫೈ ಆಗಿದೆ ಅಂತ ಹೇಳಿ ಆ ನೀರನ್ನ ಕುಡಿಯೋಕ್ಕಾಗುತ್ತಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ನಾಯಿಯ ಹಾಲು ಊಟಕ್ಕೆ ಯೋಗ್ಯವೇ, ಸ್ಮಶಾನದ ಹೂವು ಮುಡಿಯಲು ಯೋಗ್ಯವೇ, ಹೆಣ್ಣಿನ ರೂಪ ಯೌವನ ಮುಖ್ಯವಲ್ಲ, ಅವರ ಗುಣ ಮುಖ್ಯ ಎಂದು ಹೇಳಲಾಗಿದೆ. ಅಂದರೆ ಇಲ್ಲಿ ಏನು ಹೇಳಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದರೆ, ಇಲ್ಲಿ ಜಾತಿ ಕುಲ ಇದ್ರ ಬಗ್ಗೆ ಎಲ್ಲ ಚರ್ಚೆ ಅನ್ನೋದನ್ನ ಮಾಡೋದು ಬಿಟ್ಟು, ಇವಾಗ ನಾವು ಎಷ್ಟೇ ಚೆನ್ನಾಗಿರೋರನ್ನ ಕರ್ಕೊಂಡು ಬಂದು ಮದುವೆ ಆದರೂ ಕೂಡ ಅವರಿಗೆ ಪ್ರಾಪರಾಗಿ ಅವ್ರಿಗೆ ಗುಣನೇ ಇಲ್ಲ ಅಂದರೆ ಅಲ್ಲಿ ಏನು ಪ್ರಯೋಜನ ಅಲ್ವಾ? ಅದ್ರ ಬಗ್ಗೆ ಇಲ್ಲಿ ರಾಜ ತುಂಬ ಕೋಪಗೊಂಡ್ಬಿಟ್ಟು ಹೇಳ್ತಾರೆ ಏನು ಅಂದರೆ, ಯೌವನ ಅಥವಾ ಹೆಣ್ಣಿನ ರೂಪ ಮುಖ್ಯ ಅಲ್ಲ, ಗುಣ ಮುಖ್ಯ ಅಂತ ಇಲ್ಲಿ ಹೇಳಿದ್ದಾರೆ. ಹಾಗೆ ನೆಕ್ಸ್ಟಲ್ಲಿ ಏನು ಹೇಳ್ತಾರೆ ಅಂದರೆ, ಇಲ್ಲಿ ಪಂಚೇಂದ್ರಿಯಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಓಕೆನಾ? ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ ಇದ್ರ ಶುದ್ಧತೆ ಬಗ್ಗೆ ಇಲ್ಲಿ ವಿವರಣೆಯನ್ನು ನೀಡಿದ್ದಾರೆ. ಓಕೆನಾ? ಹಾಡನ್ನು ಕೇಳಿದ ಕಿವಿಗೆ, ಹೊಗಳಿದ ಬಾಯಿಗೆ, ರೂಪ ನೋಡಿದ ಕಣ್ಣಿಗೆ, ಸುಗಂಧ ವಾಸಿಸಿದ ಮೂಗಿಗೆ ಅಶುದ್ಧವಿಲ್ಲ, ಸ್ಪರ್ಶದಿಂದ ಮಾತ್ರ ಅಶುದ್ಧ ಉಂಟಾಗುತ್ತದೆ. ಹಾಗಾದರೆ ನಾಲ್ಕು ಇಂದ್ರಿಯಗಳು ಕಡಿಮೆ, ಒಂದು ಹೆಚ್ಚು ಎಂದು ವಾದಿಸಲಾಗಿದೆ. ಕಣ್ಣು ದೂರದಿಂದ ನೋಡುತ್ತದೆ, ಮೂಗು ವಾಸನೆ ನೋಡುತ್ತದೆ, ಕಿವಿ ಶಬ್ದ ಕೇಳುತ್ತದೆ, ಮುಟ್ಟುವುದಿಲ್ಲ. ಬೆಂಕಿಯನ್ನು ಮುಟ್ಟಿದರೆ ಮಾತ್ರ ಸುಡುತ್ತದೆ, ನೋಡಿದರೆ ಅಥವಾ ವಾಸಿಸಿದರೆ ಸುಡುವುದಿಲ್ಲ. ಆದ್ದರಿಂದ ಈ ವಾದವನ್ನು ಬಿಟ್ಟು ಹೋಗಿ ಎಂದು ಹೇಳಲಾಗಿದೆ. ಸೊ ಇಲ್ಲಿ ಹರಿಶ್ಚಂದ್ರ ಮಹಾರಾಜರು ಏನು ಹೇಳಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂದರೆ, ಯಾವುದು ಇವಾಗ ಹೆಣ್ಣಿನ ಇವಾಗ ಯಾವುದೋ ಜಾತಿ ಹಾಗೆ ಹೀಗೆ ಅನ್ನೋದಕ್ಕಿಂತ ಅವರ ಒಂದು ರೂಪ ಆಗಿರ್ಬೋದು ಅಥವಾ ಯೌವನ ಆಗಿರ್ಬೋದು, ಏನು ಕೂಡ ಮುಖ್ಯವಲ್ಲ, ಗುಣ ಮುಖ್ಯ ಅಂತ ಇಲ್ಲಿ ಹೇಳಿದ್ದಾರೆ. ಓಕೆನಾ? ಇಷ್ಟು ಕೂಡ ಈ ಒಂದು ಪೊಯಮ್ ಆಗಿದೆ. ಇಲ್ಲಿಗೆ ಈ ಒಂದು ವಿಡಿಯೋ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೆ ಒಂದು ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you guys, thanks for watching.